ಹಾಯ್ ಫ್ರೆಂಡ್ಸ್, ಎಲ್ಲ ನನ್ನ ಫ್ರೆಂಡ್ಸಿಗೂ ಇಡೀ ಸಮಸ್ತ ಕರ್ನಾಟಕ ಜನತೆಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ನೋಡ್ರಿಪ್ಪ, ವರಮಹಾಲಕ್ಷ್ಮಿ ಪೂಜೆ ಐತ್ರಿ. ನಾವು ನಮ್ಮ ಮನೆ ಒಳಗೆ ನೈವೇದ್ಯ ರೂಪದಲ್ಲಿ ಯಾವ ರೀತಿ ಅಡುಗೆಗಳನ್ನು ಮಾಡ್ತೀನಿ ಅಂತ ಹೇಳಿದ್ರೆ, ನಾನು ಹೋದ ವರ್ಷನೂ ನಾನು ಮಾಡಿದ್ದೆ ಫ್ರೆಂಡ್ಸ್. ಸಾಕಷ್ಟು ನನ್ನ ಫ್ರೆಂಡ್ಸಿಂದ ಎಲ್ಲರದು ಸಪೋರ್ಟ್ ಮಸ್ತ್ ಬಂದಿತ್ತು ರೀ, ಮಸ್ತ್ ಮಸ್ತ್ ಕಮೆಂಟ್ ಬಂದಿದ್ರಿ. ಭಾಳ ಅಂದ್ರೆ ಭಾಳ ಖುಷಿ ಆಗಿತ್ತು ಫ್ರೆಂಡ್ಸ. ಈ ಸಲ ನಾನು ಅದೇ ರೀತಿ ಮಾಡ್ತಾ ಇದ್ದೀನಿ ರೀ. ನಿಮ್ಮೆಲ್ಲರ ಸಪೋರ್ಟ್ ಇರಲಿ ಫ್ರೆಂಡ್ಸ. ಮತ್ತು ಏನು ಬೇಜಾರಪ್ಪ ಅಂತಂದ್ರೆ, ನಮ್ಮ ಮನೆಯವ್ರಿಗೆ ಒಂದು ಸ್ವಲ್ಪ ಆರಾಮಿಲ್ಲ ಈ ವರ್ಷ ಅನ್ನೋದೊಂದು ಬೇಜಾರಿ. ಪರವಾಗಿಲ್ಲ ರೀ, ಒಂದು 3 ವಾರ ಗುಳಿಗೆ ತೊಗೊಂಡ್ರೆ ಕಡಿಮೆ ಆಗುತ್ತಾ ಅಂತ ಹೇಳ್ಯಾರ್ರಿ. ಆಮೇಲೆ ಕಡೆ ಅವರು ಊಟ ಮಾಡಿರ್ಬೇಕ್ರಿ, ನಾನು ಮಾಡುವಂಥ ಅಡುಗೆನ ನಮ್ಮ ಮನೆಯವರು ಊಟ ಮಾಡಿರ್ಬೇಕ್ರಿ, ಆರಾಮಿಲ್ದವ್ರನ್ನೂ ಊಟ ಮಾಡಿರ್ಬೇಕು. ಆ ಥರ ನಾನು ಅಡುಗೆ ಮಾಡೋದನ್ನು ನಾನು ಇವತ್ತು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ. ಎಲ್ಲರೂ ನೋಡಿರಿ, ನನಗೆ ಸಪೋರ್ಟ್ ಮಾಡಿರಿ. ಮತ್ತು ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ರಿಲೇಟಿವ್ಗೆ ಎಲ್ಲರಿಗೂ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಶೇರ್ ಮಾಡಿರಿ. ಇವಾಗ ನಾನು ಅಡುಗೆನ ಮಾಡ್ತೀನಿ ರೀ. ಯಾವ ರೀತಿ ಮಾಡ್ತೀನಿ, ಏನೇನು ಮಾಡ್ತೀನಿ ಅಂತ ಅಂದು ನೋಡೋಣ ಬರ್ರಿ. ಈಗ ನೋಡ್ರಿಪ್ಪ, ಫಸ್ಟಿಗೆ ಏನು ಮಾಡೋಣ ಅಂತ ಹೇಳಿದ್ರೆ ಗೋಧಿ ಕುದಿಯಕ್ಕೆ ಹಾಕಿಬಿಡನ್ರಿ. ಗೋಧಿ ಹುಗ್ಗಿ ಮಾಡಾಕತ್ತೀನಿ ರೀ ನಾನು.
ಭಾಳ ಲೇಟ್ ಆಕೈತಲ್ಲ ಮಮ್ಮಿ ಅದು.
ಗೋಧಿ ಕುದಿಬೇಕ್ರಿ. ಹಾಗಾಗಿ ಇಲ್ಲಿ ನಾನು ಅರ್ಧ ಪಾವು ಕೆ ಜಿ ಅಷ್ಟು ತೊಗೊಂಡೇನ್ರಿಪ್ಪ, ಭಾಳ ತೊಗೊಂಡಿಲ್ಲ. ಅರ್ಧ ಪಾವು ಕೆ ಜಿ ಅಷ್ಟು ಪಾಲಿಸ್ ಗೋಧಿ ರೀ. ಅಂಗಡಿ ಒಳಗೆ ಸಿಗ್ತಾವೆ ನಿಮಗೆ ಈಸಿಯಾಗಿ. ಆಮೇಲೆ ಕಡೆ ಸ್ವಲ್ಪ ಅಕ್ಕಿ ಹಾಕೊಳ್ಳೋಣ. ಇದಕ್ಕೆ ಏನು ಮಾಡೋಣ ಅಂದ್ರೆ ಒಂದು ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ.
ಇದ್ರೊಳಗೆ?
ಹಾಂ, ಇದ್ರೊಳಗೆ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಹಾಕಿ ಚಲೋ ಹೊತ್ತಿಗೆ ಕೈ ಆಡ್ಲನ್ರಿ ಇದನ್ನು. ಇದನ್ನು ಈ ಥರ ಕೈ ಆಡನ್ರಿ. ಇದನ್ನು ಕೈ ಆಡಿ ಏನು ಮಾಡಪ್ಪ ಅಂದ್ರೆ, ಇಲ್ಲಿ ಒಂದು ಕುಕ್ಕರ್ ಇಡನ್ರಿ. ಕುಕ್ಕರ್ ಒಳಗೆ ನೀರು ಹಾಕಿ ಕುದಿಯಕ್ಕೆ ಇಟ್ಬಿಡನ್ರಿ.
ಇಷ್ಟೇನು ಮಮ್ಮಿ ಇದು?
ಇಷ್ಟ ಅಲ್ಲಮ್ಮ, ಇನ್ನೂ ಭಾಳ ಐತ್ರಿ ಅದ್ರದ್ದು.
ಇಲ್ಲ, ಫಸ್ಟ್ ಇಷ್ಟ ಏನೋ ಅಂದೆ. ಅಂದ್ರೆ ನಾನು ನೋಡ್ಕೊಳತೀನಿ ಗೋಧಿಗೆ ಮಾಡೋದು.
ಭಾಳಷ್ಟು ನೀರು ಹಾಕಿಟ್ಬಿಡ.
ಹಾಂ.
ಭಾಳಷ್ಟು ನೀರು ಹಾಕಿ ಕುದಿಲವು. ನೀರು ಕುದ್ದ ಮೇಲೆ ಅವ್ನು ಗೋಧಿ ಹಾಕಣ.
ಹ್ಞೂ ಹ್ಞೂ
ಅಂದ್ರೆ ಒಂದು 2 ಸೀಟಿ ಮಾಡ್ಸಿನ, ಒಂದು 3-4 ಸೀಟಿ ಆಗ್ಬೇಕನ್ವ, ಇವ ಇನ್ನೂ ಜಾಸ್ತಿನ ಆಗ್ಬೇಕು ಗೊತ್ತಿಲ್ಲ. ಒಟ್ಟು ನೀರು ಕುದಿಲವು. ಇವಾಗ ನಾಷ್ಟ ಮಾಡೋಣ್ರಿಪ್ಪ. ನಮ್ಮ ಸುಮ್ಮನಾರು ಇಡ್ಲಿ, ಸಾಂಬಾರು, ಚಟ್ನಿ ತೊಗೊಂಬಂದಾರಿ. ನಾವು ಅನ್ನ ಒಗ್ಗರಣೆ ಹಾಕಿದ್ವಿ, ಆಮೇಲೆ ಕಡೆ ಶಾವಿಗೆ ಉಪ್ಪಿಟ್ಟು ಮಾಡಿದ್ವಿ. ನಾಷ್ಟ ಮಾಡಿದ್ದಿಲ್ಲ ರೀ ಇನ್ನು. ಸ್ವಲ್ಪ ನಾಷ್ಟ ಮಾಡಿ ಆಮೇಲೆ ಕಡೆ ಮತ್ತೆ ಮುಂದಿನ ಕೆಲಸ ಮಾಡ್ಕೊತ ಕುಂದ್ರನ್ರಿ. ಈಗ ನಮ್ದು ಕರೆಂಟ್ ಹೋಗಿತ್ತು ರೀ, ಇವಾಗ ಕರೆಂಟ್ ಬಂತು ಜಸ್ಟ್. ಇಲ್ಲಿ ನೋಡ್ರಿ, ಇವಾಗ ನೀರು ಕುದಿಯಾಕತ್ತಾವ. ಈಗ ಏನು ಮಾಡೋಣಪ್ಪ ಅಂತಿದ್ರೆ ಗೋಧಿ ಹಾಕೊಂಬಿಡಂತ ಇದ್ರೊಳಗೆ. ಗೋಧಿ ಮತ್ತು ಸ್ವಲ್ಪ ಅಕ್ಕಿ ಹಾಕಿದ್ನಲ್ರಿ. ಈಗ ಏನು ಮಾಡೋಣ, ಒಂದು 3-4 ಸೀಟಿ ಮಾಡಕ್ಕೆ ಇಟ್ಬಿಡನ್ರಿ. ಇಲ್ಲಿ ನೋಡ್ರಿಪ್ಪ, ಇದು ಮೈದಾ ಹಿಟ್ಟು ರೀ. ಇದು ಎದಕ್ಕೆ ಅಂತ ಹೇಳಿದ್ರೆ ಹೋಳ್ಗೆ ಮಾಡಕ್ಕೆ ರೀ. ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಹೋಳ್ಗೆ ಮಾಡ್ದೈತಲ್ರಿ. ಹೋಳ್ಗೆ ಮಾಡಕ್ಕೆ ನಾವು ಕನಕ ರೆಡಿ ಮಾಡ್ಕೊಂಬಿಡನ್ರಿ. ಈಗ ನೋಡ್ರಿ, ಹಿಟ್ಟು ನಾವು ಹೋಳ್ಗೆಗೆ ತೋರ್ಸಿನಲ್ರಿ ನಾನು ಮೊನ್ನೆರ ತೋರ್ಸಿನಿ ನಾನು. ಎಷ್ಟು ಇದನ್ನು ಮಾಡ್ಕೊತೀವಿ ನಾವು, ಮೆತ್ತ ಮಾಡ್ಕೊತೀವಿ, ಅಷ್ಟು ಹೋಳ್ಗೆ ನಮ್ಗೆ
ಹೋಳ್ಗೆ ಮಮ್ಮಿ ಈಗ?
ಮೆತ್ತಗಾಗಿ ಬರ್ತಾವ್ರಿ. ಹೋಳ್ಗೆದು ಕನಕಮ್ಮ ಇದು.
ಹ್ಞೂ.
ಇದನ್ನೊಂದು 5 ನಿಮಿಷ ಈ ಥರನ ಮಾಡ್ಬೇಕು ರೀ ಇದನ್ನ ಹಿಟ್ಟು.
ಅಂದ್ರೆ ಮೆತ್ತಗಾಕೈತದ
ಹ್ಞೂ ಹ್ಞೂ
ಸಾಫ್ಟಿಗೆ.
ಹರಿಯಂಗಿಲ್ಲ, ಮತ್ತು ಕೈಲಿಂತನ ತೀಡಿದ್ರೆ ಸಾಕು.
ಹ್ಞೂ.
ಅಷ್ಟು ಮಸ್ತಾಗಿ ಹೋಳ್ಗೆ ರೆಡಿ ಹಾಕೊಮ್ಮ. ಹೋಳ್ಗೆಗೆ ಮಾಡುವಂಥ ಕನಕ ಇದು. ಈ ಥರ ಮಾಡ್ಬೇಕು ನೋಡ್ರಿ.
ಇವಾಗ ಒಂದು ಸ್ವಲ್ಪ ಎಣ್ಣೆ ಹಾಕೋಣ. ಎಣ್ಣೆ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡಿ ಮುಚ್ಚಿಟ್ಬಿಡೋಣ ಈಗ.
ಮತ್ತೆ ಮಿಕ್ಸ್ ಮಾಡ್ಕೊ.
ಅಂದ್ರೆ ಹತ್ಕೊಳಂಗಿಲ್ಲ.
ಚಲೋ ಆತು.
ನೋಡು ಹೆಂಗಾತ ಹಿಟ್ಟು. ಗೋಧಿದು ಸಿಟಿ ಹಾಕತ್ತ. ಇವಾಗ ಹರಿಯಂಗಿಲ್ಲ ನೋಡಿ ಹಿಟ್ಟಿದು. ಈಗ ಮುಚ್ಚಿಟ್ಬಿಡೋಣ ಇವಾಗ.
ಮತ್ತೇನು ಮಮ್ಮಿ ನೆಕ್ಸ್ಟ್ ಈಗ?
ನೆಕ್ಸ್ಟ್ ಅಕ್ಕಿ ಖೀರ್ ಮಾಡ್ತೀನಮ್ಮ.
ಹುಗ್ಗಿ.
ಅನ್ನದ್ಲಿಂತ ಖೀರ್ ಮಾಡೋದು ಅದು ಮಾಡ್ತೀನಿ.
ಹ್ಞೂ
ಮಸ್ತ್ ಆಕೈತೆ ಅದು, ಹಾಲ್ನ್ಯಾಗ ಮಾಡೋದು ಅದು.
ಹ್ಞೂ ಹ್ಞೂ ಇದು ಇಲ್ಲಿ ಹಾಲು ಕಾಯಿಗಿಟ್ಟಿನ.
ಹ್ಞೂ ಹ್ಞೂ ಹಾಲು ಕಾಯ್ಕೈತಿ. ಹಾಲು ಕಾದಿದ್ವು ಅವು, ಕಾಸಿಟ್ಟಿ ನಾನು.
ಹ್ಞೂ
ಮತ್ತೆ ಇವಾಗ ಕಾಯ್ಬೇಕಲ್ಲ, ಅದಕ್ಕೆ ಉರಿ ಹಚ್ತೀನಿ ಈಗ.
ಹ್ಞೂ
ಈಗ ನೋಡಿ, ಇವಾಗ ಒಂದು ತಾಸು ಮುಂಚೆಕ ನಾನು ಅಕ್ಕಿ ನೆನೆ ಹಾಕಿಬಿಟ್ಟಿದ್ದನಮ್ಮ.
ಹ್ಞೂ
ಈಗ ನೀರು ಬಸ್ಕೊಂಬಿಡೋಣ ಇವನು.
ನೀರು ಬಸ್ಕೊಂಡು ತಕ್ಕೊಳ್ಳೋಣ.
ಇವು ಕಡ್ಡಿ, ಇವನ್ನ ಕುದಿಸಿಟ್ಟೈತಿ. ಇದನ್ನ ಏನು ಅಂದ್ರೆ ನೀರು ಮ್ಯಾಗಿನ ನೀರು ಬಸ್ಕೊಂಬಿಡೋಣ ಇದನ್ನ.
ಹ್ಞೂ
ಅದು ಹಾಲು ಕುದಿಲಿ. ಆಮೇಲೆ ಕಡೆ ಇದನ್ನು ಮಾಡ್ದೈತಲ್ಲ ಅದು ಗೋಧಿದು ಎರಡು ಕುಡೆ ಇವು ಗ್ಯಾಸ್ ಏನದು ಈಗ ಹೌಸ್ಫುಲ್ ಆದಿವನ ಈಗ.
ತುಂಬ ಫುಲ್ ಅದು ಗ್ಯಾಸ್.
ಫುಲ್ ಆದ್ವಾ ಈಗ. ಈಗ ಇದ್ರ ಏನು ಮಾಡೋಣ, ಆ ಕಡೆ ಮನೆ ಒಳಗೆ ಮಾಡ್ಕೊಂಬಿಡೋಣ ಇದನ್ನ.
ಹ್ಞೂ ಮಮ್ಮಿ ಈ ಕಡೆ ಏನು ಮಾಡಿವ ಮತ್ತು ಆ ಕಡೆ ಐತ್ರಿ, ಈ ಕಡೆ ಈ ಕಡೆ ಐತ್ರಿ, ಆ ಕಡೆ ಎದಕ್ಕೆ ಅಡ್ಡಾಡೋದು.
ಹ್ಞೂ ಹ್ಞೂ ಹಂಗಂದೆ.
ಹ್ಞೂ
ಓಕೆ, ಹಂಗೆ ಮಾಡೋಣ ಹಂಗಾದ್ರೆ. ಈ ಕಡೆ ಮಾಡ್ಕೊಂಬಿಡಂತ ಹಂಗಾರೆ ಮುಚ್ಚಿಟ್ಬಿಡು ಸ್ವಲ್ಪ ಹೊತ್ತು ಮಟ್ಟ.
ಹ್ಞೂ
ಇವಾಗ ಇವು ಕಡ್ಡಿ ಬೇಳೆ ರೀ, ಕಡ್ಡಿ ಬೇಳೆ ನೆನೆ ಹಾಕಿವಿ. ಇವನ್ನ ಏನು ಮಾಡಪ್ಪ ಅಂದ್ರೆ ವಡ ಮಾಡ್ಕೊಳ್ಳೋದ್ರಿ ಇವನ್ನ. ಇದನ್ನ ಸ್ವಲ್ಪ ಮಿಕ್ಸಿ ಹಾಕೊಂಬಿಡೋಣ ರೀ.
ಕಡ್ಲಿಬೇಳೆ ಅಷ್ಟ ಮಮ್ಮಿ?
ಹ್ಞೂ, ಕಡ್ಡಿ ಬೇಳೆ ಅಷ್ಟು ಹಾಕ್ತೀನಿ.
ಹ್ಞೂ
ಇದು ಉಳ್ಕಿದ್ದೆಲ್ಲ ಕೊತ್ತಂಬರಿ ಎಲ್ಲ ಹೆಚ್ಚು ಹಾಕ್ಬಿಡ್ತೀನಿ.
ಹ್ಞೂ ಹ್ಞೂ
ಹ್ಞೂ, ಇಲ್ಲಿ ಮೊದಲಿಗೆ ಹಾಲು ಕುದಿ ಬರಾಕತ್ತರಿ. ಈಗ ಏನು ಮಾಡಪ್ಪ ಅಂತ ಹೇಳಿದ್ರೆ ಅಕ್ಕಿ ಹಾಕಿಬಿಡೋಣ ಮೇಡಮ್. ಇದ್ರೊಳಗೆ ನೆನೆಸಿಟ್ಟಂತ ಅಕ್ಕಿ ಹಾಕೊಳ್ಳೋಣ ರೀ. ಇದು ಹಾಲಿನೊಳಗನ ಅನ್ನ ರೆಡಿ ಆಗ್ಬೇಕ್ರಿ.
ಇಲ್ಲೇ ನಾನು ಒಂದು ಸಣ್ಣ ಗಿಂಡಿ ತೊಗೊಂಡೇನಿ ರೀ. ಯಾಕಂತಂದ್ರೆ ಇಲ್ಲೇ ಸ್ವಲ್ಪ ಒಂದು ಎರಡು ಎಳೆಯಷ್ಟು ಕೇಸರಿ ಹಾಕೊಳ್ಳೋಣ್ರಿ ಇದ್ರೊಳಗೆ.
ಹಾಕೊಂದು ನಾಲ್ಕೈದು. ಹ್ಞೂ ಹ್ಞೂ ಸಾಕು ಸಾಕು.
ಸಾಕಾ? ಇನ್ನೂ ಸ್ವಲ್ಪ ಹಾಕೊಳ್ಳೋಣ್ರಿ. ಸ್ವಲ್ಪ ಹಾಲು ಹಾಕಿ ಮಮ್ಮಿ ಇದ್ರೊಳಗೆ.
ಹಾಲು ಹಾಕ್ದೆ ಅದ್ರೊಳಗೆ.
ಹ್ಞೂ ಚಲೋ ಆಕೈತೆ ಅಂದ್ರೆ.
ಹ್ಞೂ, ಇವು ಬಿಸಿ ಏನು ಹಾಕಿ ನೋಡಿ.
ಹ್ಞೂ ಕಲರ್ ಬರ್ತೈತೆ ಅಂದ್ರೆ ಅದ್ರೊಳಗೆ ಹಾಕಕ್ಕೆ ಚಲೋ ಆಕೈತಿ.
ಹ್ಞೂ, ಕಲರ್ ಕಲರ್ ಆಕೈತಿ. ಹ್ಞೂ, ಚಲೋ ಆಕೈತಿ. ತಡಿ ಹಾಕ್ತೀನಿ ತಡಿ ಇನ್ನೊಂದು ಸ್ವಲ್ಪ.
ಆರೆಂಜ್ ಕಲರ್ ಆತು ನೋಡಾಗಲಿ.
ಹ್ಞೂ, ಇನ್ನೊಂದು ಎರಡು ಹಳ್ಳಿ ಹಾಕವನು ಕೇಸರ್ ದನ. ಹ್ಞೂ
ಇಷ್ಟು ಸಾಕಾ ಮಮ್ಮಿ?
ಹ್ಞೂ ಸಾಕು.
ಹಾಕಿ ಇವಾಗ ಸ್ವಲ್ಪ ಹೊತ್ತು ಬಿಡೋಣ್ರಿ.
ಹ್ಞೂ, ಸ್ವಲ್ಪ ಹೊತ್ತು ಬಿಡು, ಇದಾಕೈತಿ, ಹಳದಿ ಆಕೈತಿ ಅದು.
ಹ್ಞೂ ಇದು ಮುಚ್ಚಿಡೋಣ್ರಿ ಮತ್ತೆ.
ಹ್ಞೂ, ಪೆಟ್ಟಿಗೆ ಸುಟ್ಕೇಸು.
ಪೆಟ್ಟಿಗೆ ಸುಟ್ಗೆಸದು. ಹಾಲು ಕುದಿಯತೈತ ಮಮ್ಮಿ ಇದು?
ಹಾಂ, ಅಕ್ಕಿ ಕುದಿಯಾಕತೈತಮ್ಮ, ಅನ್ನ ಆಗಾಕತೈತಿ.
ಹ್ಞೂ
ಇವಾಗ ಇಲ್ಲಿ ನೋಡ್ರಿ, ಇದನ್ನ ನಾನು ಮಿಕ್ಸಿ ಹಾಕಿದೆ. ಇದನ್ನ ಸ್ವಲ್ಪ ತರಿ ತರಿ ಅಂತಾರಲ್ರಿ, ಹಂಗೆ ಇದ್ದಾರೆ ನಡಿತೈತ್ರಿ ಅದು. ನೀರು ಹಾಕ್ಲಾರ್ದಂಗೆ ಅರಿಬೇಕು. ಆಮೇಲೆ ಕಡೆ ಉಳ್ಳಾಗಡ್ಡಿ ರೀ, ಸ್ವಲ್ಪ ಕೊತ್ತಂಬರಿ ರೀ, ಆಮೇಲೆ ಕಡೆ ಕರಿಬೇವು ರೀ, ಒಂದು ಸ್ವಲ್ಪ ಹಸಿ ಅಲ್ಲ ಜಜ್ಜಿ ಹಾಕೀನಿ ರೀ. ಆಮೇಲೆ ಕಡೆ ಸಣ್ಣ ಮೆಣಸಿನ್ಕಾಯಿ ಜಜ್ಜ ಇದನ್ನು ಹೆಚ್ಚು ಹಾಕೀನಿ ರೀ. ಆಮೇಲೆ ಕಡೆ ಜೀರಿಗೆ ರೀ, ಆಮೇಲೆ ಕಡೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಈಗ ಏನು ಮಾಡಪ್ಪ ಅಂತ ಹೇಳಿದ್ರೆ ಮಿಕ್ಸ್ ಮಾಡಿಬಿಡೋಣ ರೀ. ಇದನ್ನ ಕೈಲಿಂತನೇ ಮಿಕ್ಸ್ ಮಾಡ್ತೀನಿ.
ಅದಾತೇನು ಮಮ್ಮಿ ಹೋಗಿ?
ಹಾಂ, ಆಗಾಕಾಯ್ತಾರೆ ಮಧ್ಯಾಹ್ನ ಕುದಿಯಾಕಾಯ್ತು, ಕುದಿಲ್ಲ ಅದು.
ಹ್ಞೂ
ಅಲ್ಲಿ ಮಟ್ಟ ಇದು ಮಿಕ್ಸ್ ಮಾಡೋಂತರಿ.
ಹ್ಞೂ ಹ್ಞೂ
ಇವಾಗ ನೋಡಮ್ಮ, ಒಡದ್ದು ರೆಡಿ ಆಯ್ತು. ಈಗ ಮುಚ್ಚಳ ಮುಚ್ಚಿ ಇಟ್ಬಿಡೋಣ ಈಗ ಇದನ್ನ.
ಮುಚ್ಚಿಟ್ಬಿಡೋಣ. ಹಾಂ, ಹುಗ್ಗಿ ಆತೇನು ಮಮ್ಮಿ?
ಆಗ್ಬೇಕಮ್ಮ, ಅದಿನ್ನು ನೀವು ಅನ್ನ ಫುಲ್ ಕುದಿಬೇಕದು.
ಹಂಗೆ ಎರಡೂ ಆಗೋಲ್ಲ ನೋಡಿ.
ಇಲ್ಲಿ ನೋಡ್ರಿ, ಇವಾಗ ಫುಲ್ಲು ಕುದ್ಬಿಟ್ಟೈತೆ ನೋಡ್ರಿ ಲೈಕೆಲ್ಲ. ಈ ಥರ ಕುದಿಬೇಕ್ರಿ ಅದು. ಈಗ ಏನು ಮಾಡಂತಂದ್ರೆ ಇದಕ್ಕೆ ಸಕ್ಕರೆ ಹಾಕಲ್ಲ. ಸಕ್ಕರೆ ಹಾಕಿದ್ರೂ ಚೆನ್ನಾಗಿರ್ತೈತೆ ರೀ. ಆದ್ರೆ ನಾನು ಹೇಳಿನಲ್ರಿ ಫಸ್ಟಿಗೆ ನಮ್ಮ ಮನೆಯವ್ರು ಊಟ ಮಾಡುವಂಗನ ನಾನು ಮಾಡ್ತೀನಿ ಅಂತ ಅಂದು. ಹಾಗಾಗಿ ಇಲ್ಲಿ ಬೆಲ್ಲ ತೊಗೊಂಡಿನಿ ರೀ. ಇದಕ್ಕೆ ಏನು ಮಾಡಂದ್ರೆ ಒಂದು ಸ್ವಲ್ಪ ನೀರು ಹಾಕಿ ಇದನ್ನು ಕರಗಿಸ್ಕೊಂಬಿಡಣ್ರಿ ಬೆಲ್ಲ ರೀ. ಕರಗಿಸ್ಕೊಂಡಿದ್ಮೇಲೆ ಸೋಸ್ಕೊಂಡು ಅದ್ರಾಗ ಹಾಕ್ತೀನಿ ರೀ. ಸ್ವಲ್ಪ ಇಷ್ಟ ಇದು ಮಾಡ್ಕೊಂಡು ಬನ್ನಿ ಹಿಂಗೆ.
ಮಿಕ್ಸು.
ಹಾಂ, ಮಿಕ್ಸ್ ಮಾಡ್ಕೊಂಡೇನಿ ಈ ಥರ. ಅಂದ್ರೆ ಅನ್ನ ಮತ್ತು ಸ್ವಲ್ಪ ಒಡೆದು ಬಿಡೈತದ ಅನ್ನೆಲ್ಲ, ರಾಸ್ ರಾಸ್ ಆದಂಗೆ ಆಗುತ್ತದ.
ಹ್ಞೂ
ಅದೇ ನೋಡ, ಕುದ್ದು ಬಿಟ್ಟೈತೆ ಅದು ಈಗ ಎಲ್ಲ ಆತಿಲ್ಲ ಈಗ.
ಹ್ಞೂ
ಈಗ ಬೆಲ್ಲ ಕರಗಾಕತೈತದ, ಸ್ವಲ್ಪ ಬೆಲ್ಲ ಕರಗ್ಲದ.
ಹ್ಞೂ.
ಈಗ ಇಲ್ಲಿ ಇದನ್ನು ಬಂದ್ ಮಾಡಿದಿರಿ ನಾನು. ಅದೇ ರೀ ನೋಡಿರಿ. ಇವಾಗ ಏನು ಮಾಡಪ್ಪ ಅಂತ ಹೇಳಿದ್ರೆ ಇಲ್ಲಿದು ಬೆಲ್ಲ ಕರಗೈತ್ರಿ ಇದು. ಇದನ್ನು ಆಫ್ ಮಾಡ್ಕೊಂಬಿಡಣ್ರಿ. ಆಫ್ ಮಾಡ್ಕೊಂಡು ಏನು ಮಾಡೋಣಪ್ಪ ಅಂತ ಹೇಳಿದ್ರೆ ಇದನ್ನು ಬೆಲ್ಲದ ನೀರು ಇದ್ರಾಗ ಹಾಕ್ಬಿಡಣ್ರಿ ಖೀರ್ನೊಳಗೆ. ಇವಾಗ ಬೆಲ್ಲದ ನೀರು ಹಾಕೊಂಬಿಡಣ್ರಿ ಇದ್ರೊಳಗೆ. ನೀವು ಬೇಕಂದ್ರೆ ಸಕ್ಕರೆನ ಹಾಕೋರಿ ಅಂತ ಹೇಳೀನಿ ನಾನು. ಸ್ವಲ್ಪ ಬೆಲ್ಲ ಜಾಸ್ತಿನ ಯೂಸ್ ಮಾಡೀನಿ ನಾನು, ಸಿಹಿ ಸಿಹಿ ಆಗಿರಲಿ ಅಂತ ಹೇಳಂದ್ರಿ. ಇಲ್ಲಿ ನೋಡಿರಿ, ಮಿಕ್ಸ್ ಮಾಡೋಣ್ರಿ ಇದನ್ನ. ಮಸ್ತಾಗತ್ತೆ ರೀ ಇದು. ಬೆಲ್ಲ ಅಂದ್ರಂತ ಇನ್ನೂ ಟೇಸ್ಟ್ ಅಲ್ರಿ, ಮತ್ತು ಆರೋಗ್ಯಕ್ಕೂ ಒಳ್ಳೇದಲ್ರಿ. ಹಾಗಾಗಿ ನಾನು ಬೆಲ್ಲನ ಯೂಸ್ ಮಾಡೀನಿ. ಆಮೇಲೆ ಕಡೆ ಇದನ್ನು ಹಾಕಿದ್ವಲ್ರಿ, ಏನಮ್ಮ ಇದು ಕೇಸರಿ, ಇದನ್ನು ಹಾಕಿ ಮಿಕ್ಸ್ ಮಾಡ್ಕೊಂಬಿಡಣ್ರಿ. ತಡಿ, ಇನ್ನೊಂದು ಎರಡು ಅದಾವ ಇದ್ರಾಗ.
ಮಮ್ಮಿ, ಇವಾಗ ನೆಕ್ಸ್ಟ್ ಏನು?
ಹಾಂ, ಇದನ್ನು ಮುಚ್ಚಿ ಇದು ಮೊದಲು ಕೆಳಗಿಳಿಸೋಣ.
ಹ್ಞೂ.
ಇದನ್ನು ಕೆಳಗಿಳಿಸಿ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕೋಣ ಅದಕ್ಕೆ.
ಅದಕ್ಕೆ ತಡಕ
ಫ್ರೈ ಮಾಡ್ಕೊಂಡು. ತುಪ್ಪ ಹಾಕಿ ಬೆಲ್ಲ ಹಾಕೀನಿ.
ತುಪ್ಪ ಹಾಕಿ ಮಮ್ಮಿ. ಕೆಳಗೆ ತಡಿ.
ಅದು ಸಣ್ಣ ಚಮಚದಾಗ ಐತದ ಹಂಗೆ. ಈಗೇನು ಮಾಡೋಣ ಅಂದ್ರೆ ಬಾದಾಮಿ ಮತ್ತು ಗೋಡಂಬಿ ನಿಮ್ಮ ಕಡೆ ಯಾವ್ಯಾವ ಎಲ್ಲ ಹಾಕ್ರಿ, ಚಲೋ ಆಕೈತಿ. ಸ್ವಲ್ಪ ಇದಾದ್ರೆ ಸಾಕು.
ಎಣ್ಣೆದೊಳಗೆ ಇದು ತುಪ್ಪದೊಳಗೆ ಫ್ರೈ ಆದ್ರೆ
ಸ್ವಲ್ಪ ಆದ್ರೆ ಸಾಕು, ಎಷ್ಟಾದ್ರೆ ಸಾಕು. ಈಗ ಏನು ಮಾಡೋಣ ಅಂದ್ರೆ ಇದ್ರೊಳಗೆ ಹಾಕೋಣ.
ಹೊತ್ತು ಬಿಡ್ತಾವಲ್ಲ ಮಮ್ಮಿ ಜಲ್ದಿ.
ಹೊತ್ತಮ್ಮ.
ಅದು ಹ್ಞೂ ಮಸ್ತ್ ಆತು.
ನೋಡಿ, ಆತಿಲ್ಲ ಇದು.
ಕುಕ್ಕರ್ ತೆಗೆದ್ರಿ ಇವಾಗ ಇದು.
ಗೋಧಿ ತೆಗ್ದಿನಮ್ಮ. ವಾ, ಕುದ್ದ ನೋಡ.
ಕುದ್ದಾವ?
ಹ್ಞೂ, ಅದೇ.
ನೋಡು, ಒಂದು ಸ್ವಲ್ಪ ಇದು ಮಾಡಿ.
ಇಲ್ಲಮ್ಮ, ಕುದ್ಬಿಟ್ಟ ನೋಡು. ಅದೇ. ಅದೇ ಕುದ್ದ ನೋಡಿ.
ಕುದ್ದಾವ ಕುದ್ದಾವ.
ಹ್ಞೂ.
ಚಲೋ ಐತೆ ಮಮ್ಮಿ ಇದು ಕುಕ್ಕರ್, ನೀರು ಭಾಳ ಆಗಿಬಿಟ್ಟೆ ನೀವು.
<laughs> ನೀರೆಲ್ಲ ಕಡೆಗೆ ಬರಾಕತ್ತಾವಲ್ಲ ಅವು. ಹೌದು.
ಇವಾಗೇನು ನೆಕ್ಸ್ಟ್?
ತಡಿ ಅದು.
ತನಗಾಗಲೇ.
ಹ್ಞೂ, ನೀರು ಭಾಳ ಹಾಕೋನ್ರಿಪ್ಪ, ಒಂದು ಸ್ವಲ್ಪ ನೀರು ತೆಗಿತೀನಿ ರೀ ಅವ್ನು. ನೋಡ್ತೀನಿ.
ಸ್ವಲ್ಪ ಹಾಕ್ಬೇಕಾಗಿತ್ತು ಮಮ್ಮಿ.
ಹ್ಞೂ, ನೀರು ಜಾಸ್ತಿ ಆಗ್ಬಿಟ್ಟು.
ಹುಗ್ಗೆಲ್ಲ ಬರತ್ತೈತೆ ಅದ್ರೊಳಗೆ.
ಇಲ್ಲ, ಎಲ್ಲಿ ಬರಕೈತಿ?
ನೋಡಲ್ಲ ನೋಡಲ್ಲ, ಬರತೈತಿ.
ಎಷ್ಟಿರ್ಲೇನ?
ಮತ್ತೇನು ಮಮ್ಮಿ ಮಾಡತ್ತಿ ಮಮ್ಮಿ ಈಗ?
ಇದನ್ನ ಇನ್ನೊಂದು ಎರಡು ಸೀಟಿ ಮಾಡಸಂದೆಲ್ವ ಇವ ಕಾಕಳ ಐತಂದೆಲ್ಲ, ಇನ್ನೊಂದು ಸ್ವಲ್ಪ ಇನ್ನೊಂದು ಎರಡು ಸೀಟಿ ಆಗಲಿದೆ, ಅಲ್ಲಿವರೆಗೆ ಹೋಳಿಗೆ ಮಾಡ್ಕೊಂಬಿಡೋಣ ಈಗ.
ಹ್ಞೂ ಹ್ಞೂ
ಅರಿಪ.
ಹ್ಞೂ.
ಹೋಳಿಗೆ ರೆಡಿ ಹಾಕತ್ತಮ್ಮ.
ರೆಡಿ ಆಗತ್ವಾ?
ಹ್ಞೂ.
ಚಲೋ ಬಿಡು.
ಹೋಳಿಗೆ ಮಸ್ತಾಗಿ ರೆಡಿ ಹಾಕತ್ತ ನಮ್ಮ. ಈಗ ಹೋಳಿಗೆ ಸೆಕನ್ ಇದನ್ನ ಮಾಡಿಟ್ಟಿನಾಗಲಿ.
ಎರಡು ಹೋಳಿಗೆ ಮಾಡಿಟ್ಟಾರಿ.
ಆ ಜಾಗ ಹಾಕದಿತ್ತಲ್ಲ, ಹಾಗಾಗಿ ವಿಡಿಯೋ ಬಂದಿತ್ತು ಆ ಜಾಗ ಮಠ.
ಎಣ್ಣೆ ಹಿಟ್ಟು ಮಸ್ತಾಗೈತಲ್ಲ ಮಮ್ಮಿ ಹಿಟ್ಟು.
ಹ್ಞೂ.
ಎಣ್ಣೆ ಹಚ್ಕೊಂಡ್ರಲ್ಲ ಮಮ್ಮಿ, ಅದು ಬರೋದು ಕರೆಕ್ಟ್.
ಹ್ಞೂ, ಎಣ್ಣೆ ಹಚ್ಕೋಬೇಕು ಮತ್ತು, ಎಣ್ಣೆ ಇದ್ರೆ ಬರತ್ತೆ. ಈಗ ದಾಶ್ನೆ ಹೋಳಿಗೆ ಮೈದ ಆತ.
ಹ್ಞೂ
ಅದು ಇನ್ನೊಂದೆರಡು ಸಿಟಿ ಮಾಡಿಸಿದ್ನೆಲ್ಲ ಹುಗ್ಗಿದ, ಗೋಧಿ ಹುಗ್ಗಿದ, ಅವು ಮತ್ತೊಂದಿಟ್ಟು ಕುದಿರ್ತಾವ.
ಹ್ಞೂ
ಈಗ ಅದಕ್ಕೆ ಬೆಲ್ಲ ಅದೆಲ್ಲ ಹಾಕಿಟ್ಬಿಡೋಣ.
ಹ್ಞೂ ಹ್ಞೂ.
ಹಾಕಿ ಇನ್ನೊಂದು ಕುದಿ ಕುದಿಸ್ಬಿಡೋಣ.
ಹೋಳ್ಗೆ ಮಸ್ತ್ ಆತು ಬಿಡು.
ಹ್ಞೂ, ಹೌದಮ್ಮ ಹೋಳಿಗೆ.
ಬಾಳಿದಲ್ಲಿ ಅಂತ ತಿಂತಾರೆ ಪಾಪ, ಬಾಳಿದಲ್ಲಿ ಅಂತ ತಿಂತಾರೆ.
ಹಾಂ. ಹ್ಞೂ, ತಿಂತಾರೆ.
ಬರೀ ಅದ ಒಣ ಖಾರ ಒಣ ಖಾರ ಅಂತೇಳಿ ರಗಡಾಗಿ.
ಅದಕ್ಕೆ ಎಲ್ಲ ಬೆಲ್ಲ ಹಾಕಿ ಮಾಡೀನಿ ತಗೋ ನಾನು, ಅವ್ರಿಗೆ ಇಷ್ಟ ಆದಂಥದ್ದು ಮಾಡಿ ನಾನು.
ಹಾಂ ಹಾಂ.
ಹ್ಞೂ, ಆ ದೇವಿಗೂ ಇಷ್ಟ ಆಗಿರ್ಬೇಕು.
ಸಕ್ರೆನೂ ಭಾಳ ತಿನ್ಬಾರ್ದು ಬಿಡು ಮಮ್ಮಿ.
ಹ್ಞೂ, ಅದಕ್ಕೆ ಭಾಳ ಬೆಲ್ಲ ಹಾಕಿ ಮಾಡಿ, ಸಕ್ಕರೆ ಭಾಳ ತಿನ್ಬಾರ್ದು ಅಂತಮ್ಮ.
ಹ್ಞೂ. ರೆಡಿ ಆತ ಹೋಳ್ಗೆ.
ಹ್ಞೂ.
ಹ್ಞೂ. ಮತ್ತು ಹಣ್ಣಂಗೆ ಕುದ್ದಿರ್ಬೇಕ್ರಿ ಇದು.
ಹ್ಞೂ, ಸಣ್ಣ ಹಾಕಿದ್ರು.
ಸ್ವಲ್ಪ ಬಾಯಾಗ ಇದು ಇರ್ಬೇಕು ಮಮ್ಮಿ. ಅದು ಗೋಧಿ ಹುಗ್ಗಿ ಅಂದ್ರೆ ಏನು ತಿಳ್ಕೊಂಡ್ರಿ ನೀವು?
ಹ್ಞೂ.
ಕಿಚಡಿ ಅಲ್ಲದ.
ಹ್ಞೂ.
ಸ್ವಲ್ಪ ಬಾಯಾಗ ಇರ್ಬೇಕು.
ಗೋಧಿ ಗೋಧಿ ನಿಮ್ಮ ದಾದಿ ಒಮ್ಮೆ ಗೋಧಿ ಹುಗ್ಗಿ ಮಾಡಿದಾರೆ ನೋಡಿದ್ದೇನ?
ಹ್ಞೂ. ಇವೇ ಹುಣಗ ಹುಣಗ
ಮಿಕ್ಸಿಗೆ ಹಾಕಿಸಿ ಮಿಕ್ಸಿಗೆ ಹಾಕ್ಸಿಟ್ಟಾಳ್ರಿ ಅಮ್ಮ, ಮಾಮೂಲಿ ಅದಂಗೆ ಆಗ್ಬಿಟ್ಟೈತ್ರಿ ಅದು ಗೋಧಿ ಹುಗ್ಗಿ ಹೋಗಿ.
ಆದಲ್ಲ ಮಮ್ಮಿ, ಗೋಧಿ ಹುಗ್ಗಿ ಅಲ್ಲದ, ಗೋಧಿ ಹುಗ್ಗಿ ಹುಣಗ ಆಗಿತ್ತದ. ನೀನು ಹಂಗೆ ಆಗ್ಬೇಡವಾ, ಸ್ವಲ್ಪ ಬಾಯಾಗಿರ್ಬೇಕದು.
ಹಂಗಾಗಿತ್ತು ಇಲ್ಲ, ಹಂಗಾಗಲ್ಲ ಇದು ನಮ್ದು ನೋಡಿ, ನಮ್ದು ಇನ್ನೂ ಕಾಳು ಕಾಳು ಅದ ನೋಡಿ ಅದೇನು ನಮ್ದು.
ಹ್ಞೂ
ಈಗ ಬೆಲ್ಲ ಹಾಕಿಬಿಡೋಣ ಈಗ ಇದಕ್ಕೆ, ಬೆಲ್ಲ ಅದೆಲ್ಲ ಹಾಕಿಟ್ಬಿಡೋಣ ನಾವೀಗ.
ಹ್ಞೂ ಹ್ಞೂ.
ಹ್ಞೂ.
ಮತ್ತು ಇದು ಮಾಡಕ್ಕೆ ಇಡ್ಬೇಕು ಸಿಟಿ.
ಇಲ್ಲ, ಹಂಗೆ ಕುದಿಸಕ್ಕೆ ಇಡ್ತೀನಿ, ಸೀಟಿ ಮಾಡ್ಸಕ್ಕೆ ಇಡಲ್ಲ ಈಗ.
ಹಾಂ. ಹ್ಞೂ ಹ್ಞೂ
ಹ್ಞೂ, ಈಗ ಸೀಟಿ ಆತ, ಬೆಲ್ಲ ಅದು ಹಾಕಿ ಇಟ್ಬಿಡೋಣ ಸಾಕು.
ಹ್ಞೂ. ಬೆಲ್ಲ ಮಿಕ್ಸ್ ಮಾಡ್ತಾ ಈಗ?
ಹ್ಞೂ, ಬೆಲ್ಲ ಹಿಂಗೈತೆ ಹಾಕಿಬಿಡೋಣ, ಕರ್ಗದೇನ ಏನಿಲ್ಲ
ಕರಗ್ತೈತಿ, ಬಿಸಿ ಐತಿ ಇದು, ನೀರು ಬಿಸಿ ತಗೋ, ಕರಗ್ತೈತಿ, ಹಾಕ್ಬಿಡು.
ಹಾಕಿಬಿಡ್ನ್ಯಾ?
ಇದ್ರೊಳಗೆ ಇಡಬೇಕಲ್ಲ ಗ್ಯಾಸ್ ಮ್ಯಾಗೆ, ಅದು ಕರಗ್ತೈತಿ.
ಹ್ಞೂ, ಗ್ಯಾಸ್ ಮ್ಯಾಗ ಇಡ್ಬೇಕು ನಾನು. ಎಲ್ಲ ಕುಡಿ ಹಾಕಿಟ್ಬಿಡ್ತೀನಿ ಈಗ.
ಮತ್ತು ಏಲಕ್ಕಿ ಪುಡಿ ಗಿಡಿ ಹಾಕ್ತೀನಿ.
ಎಲ್ಲ ಹಾಕ್ಬೇಕು, ಏಲಕ್ಕಾಯಿ ಪುಡಿ ಹಾಕಬೇಕು, ಕೊಬ್ಬರಿ ಹಾಕಬೇಕು, ಆಮೇಲೆ ಸ್ವಲ್ಪ ಕಸಕಸೆ ಹಾಕ್ತೀನಿ. ಲಾಸ್ಟಿಗೆ ಗೋಡಂಬಿ ಅವನ್ನ ಹಾಕ್ಬಿಡ್ತೀನಿ. ಇಲ್ಲ ಇದ್ರಾಗ ಹಾಕಿ ಕುದಿಸ್ಬಿಡ್ತೀನಿ ಅವನು.
ಕುದಿಸ್ಬಿಡಿದ್ರೊಳಗೆ ಹಾಕಿ.
ಯಾಕಂದ್ರೆ ಅದು ಸ್ವಲ್ಪ ಅಮ್ಮರಿಗೆ ಅಲ್ಲಿ ಬರಂಗಿಲ್ಲ, ಗೋಧಿ ಹುಗ್ಗಿ ಅಂದ್ರೆ ಬಾಜಿ ಅಮ್ಮ. ಇದ್ರಾಗ ಹಾಕ್ಬಿಡ್ತೀನಿ ಅವನ್ನೆಲ್ಲ. ಹೌದಿಲ್ಲ? ಕೊಬ್ಬರಿ ಸೂಸ್ಲು ಹಾಕೊಳ್ಳೋಣ.
ಕೊಬ್ಬರಿ ಸೂಸ್ಲ ಸ್ವಲ್ಪ.
ಒಂದೆರಡು ಚಮಚದಷ್ಟು ಹಾಕೊಳ್ಳೋಣ ಸಾಕು. ಆಮೇಲೆ ಏಲಕ್ಕಿ ಹಾಕೊಳ್ಳೋಣ.
ಹ್ಞೂ.
ಅದ್ರೊಳಗೆ.
ಕುದ್ಯಾತೈತೆ ಮಮ್ಮಿ ಇದು ಮತ್ತೆ. ಕುದ್ಯಾತ್ ಮತ್ತೆ. ಹ್ಞೂ.
ಏಲಕ್ಕಿ ಹಾಕಿನಿ ಈಗ ಅಲ್ಲಿ. ಆಮೇಲೆ ಸ್ವಲ್ಪ ಕಸಕಸೆ ಹಾಕೊಂಬಿಡೋಣ.
ಕಸ್ಕಸಿ.
ಹಾಕೊಂಡು ಪ್ಯಾಕೆಟ್ನೊಳಗೆ ಅದಾವು, ಜಲ್ದಿ ಬರಲ್ಲ ನೋಡವು ಕಸಕಸೆ ಬಿರ್ತಾವ.
ಬಿದೈತಿ ಸಾಕು.
ಈಗ ಮಿಕ್ಸ್ ಮಾಡೋಣ ಇದು.
ಹ್ಞೂ.
ಕುದಿಲಿಗಿದೆ ಮ್ಯಾಣದಂಗೆ ಆಗುತ್ತೆ ಅಂತ ಹೇಳಿದ್ರಿ.
ಹ್ಞೂ.
ಈಗ ಅದು ನೋಡೊಂದಿಷ್ಟು ಹಾಕಿ ನೋಡೋಣ. ಪಾವು ಕೆಜಿ ಇದ್ರೊಳಗೆ ಅರ್ಧ ಪಾವು ಕೆಜಿ ಅಷ್ಟು ಗೋಧಿ ಹಾಕಿನ ಅಷ್ಟ ಈಗ ಅದು.
ಇಷ್ಟು ತೊಗೊಂಡಾತ್ ನೋಡು.
ಎಷ್ಟು ಹಾಕೊಂಡ ಅದು ನೋಡಮ್ಮ ಅದು. ಈಗ ಚಲೋ ಹೊತ್ನ್ಯಾಗ ಕುದಿಲದ. ಈಗ ಕಡ್ಲಿ ಪಲ್ಯ ಐತಲ್ಲ, ಕಡ್ಲಿ ಉಸುಳಿದಮ್ಮ, ಅದು ಮಾಡ್ಕೊಂಬಿಡೋಣ.
ಹ್ಞೂ.
ಸ್ವಲ್ಪ ಸಾಸಿವೆ ಜೀರಿಗೆ, ಆಮೇಲೆ ಕಡೆ 4 ಮೆಣಸಿನ್ಕಾಯಿ, ಇನ್ನೊಂದು ಹಾಕೋಣ ಮೆಣಸಿನ್ಕಾಯಿ.
ಮೆಣಸಿನ್ಕಾಯಿ ಹಾಕ್ಬಾರ್ದು.
ಆಮೇಲೆ ಕಡೆ ಸ್ವಲ್ಪ ಕರ್ಬೇವಿನ ಸೊಪ್ಪು, ಒಂದು ಸ್ವಲ್ಪ ಉಳ್ಳಾಗಡ್ಡೆ ಹಾಕೊಳ್ಳೋಣ.
ಹ್ಞೂ.
ಹಾಕೊಂಡು ಈಗ ಮಿಕ್ಸ್ ಮಾಡೋಣ ಇದನ್ನ.
ಸಿಡ್ಯಾತೈತಿ ಮೆಣಸಿನ್ಕಾಯಿ.
ಕುದಿಯಕೈತಿ.
ನೆಕ್ಸ್ಟ್
ನೆಕ್ಸ್ಟ್ ಉಪ್ಪು, ಅರ್ಶಿನ ಪುಡಿ.
ಉಪ್ಪು, ಅರ್ಶಿನ ಪುಡಿ.
ಎಲ್ಲ ಹಾಕ್ಬೇಕು. ಅರ್ಶಿನ ಪುಡಿ ಎಲ್ಲ ಐತೆ ಮದ ಡಬ್ಬ, ಅರ್ಶಿನ ಪುಡಿ ಡಬ್ಬ ಇಲ್ಲ ಐತೆ.
ಹ್ಞೂ. ಸ್ವಲ್ಪ ಹಾಕು.
ಅರ್ಶಿನ ಪುಡಿ, ಆಮೇಲೆ ಕಡೆ ಉಪ್ಪು. ಈಗ ಸ್ವಲ್ಪ ಉಪ್ಪು ಹಾಕೊಳ್ಳೋಣ.
ಉಪ್ಪು ಹಾಕೊಂಡೆ.
ಹಾಕೊಂಡು ಈಗ ಮಿಕ್ಸ್ ಮಾಡೋಣ. ಅದು ಕಡ್ಲೆ ಇದು ಕೊಡಿಲ್ಲ ಒಂದು ಸ್ವಲ್ಪ.
ಹ್ಞೂ.
ಆಮೇಲೆ ಕಡೆ ಸ್ವಲ್ಪ ಕೊಬ್ಬರಿ ಸುಸ್ಲ ಹಾಕೊಳ್ಳೋಣ ಇದಕ್ಕೆ.
ಚಲೋ ಆಕೈತೇನು ಮಮ್ಮಿ ಅದು?
ಕೊಬ್ಬರಿ, ಇಷ್ಟು ಹಾಕೊಳ್ಳೋಣ. ಅದನ್ನು ಕೊಟ್ಟು ಕಡ್ಲೆ. ಈಗ ಕಡಲೆ ಹಾಕೊಂಬಿಡೋಣ ಇದಕ್ಕೆ.
ಹ್ಞೂ.
ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಈಗ ಈ ಥರ ಕೈಯಾಡಿ ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ. ನಮ್ಮದು ಕಡ್ಲೆ ಉಸುಳಿ ರೆಡಿ ಆಯ್ತು ನೋಡಿರಿ. ಇದನ್ನು ನಮ್ಮ ಮನೆಯವ್ರಿಗೆ ಕೊಡಂಗಿಲ್ಲ ರೀ ಕಡ್ಲೆ ಪಲ್ಯ. ಇದನ್ನು ಹಸೆ ಖಾರ ಹಾಕಿದ್ದೈತಿ ಮತ್ತು ಕಡ್ಲೆ ಎಲ್ಲ ಕೊಡಂಗಿಲ್ಲ.
ಹಸೆ ಖಾರ ಹಾಕೈತೈತೆ ಅದು. ಹ್ಞೂ.
ಹಾಂ, ಇಲ್ಲಿ ನೋಡ್ರಿ ಇವಾಗ ಬೆಲ್ಲ ಎಲ್ಲ ಕರಗಿ ಮಸ್ತಾಗಿ ಕುದ್ದು ಬಿಡ್ತ್ರಿ. ಈಗ ಇದನ್ನೇ ಮಾಡೋಣಪ್ಪ ಅಂದ್ರೆ ಗೋಧಿ ಹುಗ್ಗಿದು ಈಗ ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ ರೀ. ಗಟ್ಟಿ ಆಕೈತ್ರಿ ಈಗ ಆರ್ದಂಗೆಲ್ಲ. ಅದಕ್ಕೆ ಸ್ವಲ್ಪ ನಾನು ನೀರು ನೀರು ಹಂಗೆ ಮಾಡೀನಿ ರೀ ಈಗ ನೋಡ್ರಿ. ಈಗ ಗ್ಯಾಸ್ ಆಫ್ ಮಾಡ್ಬಿಡೋಣ ರೀ.
ನೆಕ್ಸ್ಟ್ ಏನು ಮಮ್ಮಿ ಈಗ?
ಪುಳಿಯೋಗರೆ ಮಾಡ್ಕೊಂಬಿಡೋಣ.
ಪುಳಿಯೋಗರೆ.
ಸಾಸಿವೆ ಜೀರಿಗೆ ಹಾಕೀನಿ ಸ್ವಲ್ಪ.
ಹ್ಞೂ.
ಆಮೇಲೆ ಕಡೆ ಸ್ವಲ್ಪ ಉದ್ದಿನ ಬೇಳೆ ಹಾಕೋಣ ಅದ್ರೊಳಗೆ.
ಹ್ಞೂ.
ಕಡ್ಲೆ ಬೇಳೆ ಬೇಕಂದ್ರೆ ಹಾಕ್ಕೊಳ್ರಿ, ನಾನು ಹಾಕಾಕತ್ತಿಲ್ಲ. ಆಮೇಲೆ ಕಡೆ ಮೆಣಸಿನ್ಕಾಯಿ ಹಾಕೊಳ್ಳೋಣ, ಕರಿಬೇವು ಒಂದು ಸ್ವಲ್ಪ ಹಾಕೊಳ್ಳೋಣ.
ಕೊತ್ತಂಬರಿ ಸೊಪ್ಪು ಹಾಕೋ ಸ್ವಲ್ಪ.
ಸ್ವಲ್ಪ ಉಪ್ಪು ಕಡಿಮೆ ಆಗುತ್ತೆ, ಆಮೇಲೆ ಕಡೆ ನಮ್ಗೆ ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಈಗ ಮಿಕ್ಸ್ ಮಾಡ್ಕೊಳ್ಳೋಣ.
ಸಿಡಾಕ್ ಬರ್ತೈತೆ ಮೆಣಸಿನ್ಕಾಯಿ.
ಹೌದು, ಸಿಡಿಯೈತಿ. ಆಮೇಲೆ ಕಡೆ ಪುಳಿಯೋಗರೆದು ಮಸಾಲೆ ಹಾಕೋಣ. ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡೋಣ ಈಗ.
ಅರಿಶಿನ ಹಾಕ್ತೀನಿ ನೋಡು ಮಮ್ಮಿ.
ಅರಿಶಿನ ಹಾಕ್ತೆ. ಸ್ವಲ್ಪ ಹಂಗೆ ವೈಟ್ ವೈಟ್ ಇದ್ರೆ ಚಲೋ ಅನಿಸೈತಿ ಅಂತ ನಾನು ಬಿಟ್ಟೆ. ಹಾಕಂದು ಹಾಕ್ತೀನಿ, ಸ್ವಲ್ಪ ಹಾಕ್ತೀನಿ ನೋಡಿ.
ಸಾಕು ಬಿಡು.
ಆಮೇಲೆ ಕಡೆ ಈಗ ವೈಟ್ ರೈಸ್ ಹಾಕೊಂಬಿಡೋಣ. ಈಗ ವೈಟ್ ರೈಸ್ ಮಾಡಿ ಇಟ್ಕೊಂಡಿದ್ದೀರಿ ನಾವು, ಇದನ್ನು ಹಾಕೊಂಬಿಡೋಣ ಈಗ ಇದ್ರೊಳಗೆ.
ಚಲೋ ಅಕ್ಕಿದ್ ಮಾಡಿ ಇಟ್ಕೊಂಡಿದ್ದೀರಿ.
ಹ್ಞೂ, ರೇಷನ್ ಅಕ್ಕಿ ಆದ್ರೆ ಮುದ್ದೆ ಆಗ್ಬಿಡೈತ್ರಿ ಅನ್ನ ಅಂತ ಅಂದು ಸ್ವಲ್ಪ ಚಲೋ ಅಕ್ಕಿನ ಮಾಡ್ಕೊಂಡಿರಿ ಇವತ್ತು.
ಸ್ವಲ್ಪ ಜಾಸ್ತಿನೇ ಹಾಕಿ ಮಮ್ಮಿ.
ಹ್ಞೂ ನಮ್ಮ, ಹಂಗೆ ಮಾಡ್ತೀನಿ, ಸ್ವಲ್ಪ ಜಾಸ್ತಿನ ಹಾಕ್ತೀನಿ ನೋಡಿ.
ಪುಳಿಯೋಗರೆ ಮಸ್ತ್ ಟೇಸ್ಟ್ ಆಕೈತಿ.
ಟೇಸ್ಟ್ ಆಗುತ್ತೆ, ಹೌದು. ಒಗ್ಗರಣೆ ಅನ್ನನ ಮಾಡ್ತೀನಿ ತಡಿ ನಾ ಈಗ.
ಚಿತ್ರಾನ್ನ.
ಹಾಂ, ಮಾಡ್ತೀನಿ ಚಿತ್ರ. ಈಗ ಮಿಕ್ಸ್ ಮಾಡ್ಕೊಳ್ರಿ. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಡು ಇಳಿಸ್ಕೊಂಬಿಡನ್ರಿ. ಈಗ ಒಗ್ಗರಣೆ ಅನ್ನ ಮಾಡ್ಕೊಳನ್ರಿ. ಒಗ್ಗರಣೆ ಅನ್ನಕ್ಕೆ ಎಣ್ಣೆ ಕಾಯ್ಕಿಟ್ಟೀನಿ ರೀ. ಎಣ್ಣೆ ಕಾಯ್ತು ಅಂತ ಹೇಳಿದ್ರೆ ಸ್ವಲ್ಪ ಸಾಸಿವೆ ಜೀರಿಗೆ ಹಾಕೊಳನ್ರಿ. ಹಾಕೊಂಡು ಆಮೇಲೆ ಕಡೆ ಸ್ವಲ್ಪ ಉದ್ದಿನಬೇಳೆ ಹಾಕೊಳನ್ರಿ. ಉದ್ದಿನಬೇಳೆ ಹಾಕೊಳನ್ರಿ. ಉದ್ದಿನಬೇಳೆ ಚಟಪಟ ಅಂತ ಅಂದು ಎಣ್ಣೆ ಒಳಗೆ ಸಿಡಿ ಹಾಕತ್ತಾರೆ. ಈಗ ಮೆಣ್ಸಿನ್ಕಾಯಿ ಹಾಕೊಳನ್ರಿ. ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕೊಳನ್ರಿ. ಆಮೇಲೆ ಕಡೆ ಉಳ್ಳಾಗಡ್ಡಿ ಹಾಕೊಳನ್ರಿ. ಈಗ ಮಿಕ್ಸ್ ಮಾಡ್ಕೊಳನ್ರಿ. ಇವಾಗ ಸ್ವಲ್ಪ ಟೊಮೆಟೊ ಹಣ್ಣು, ಆಮೇಲೆ ಕಡೆ ಕೊತ್ತಂಬರಿ ಸೊಪ್ಪು. ನಿಮ್ಗೆ ಹುಳಿ ಇದ್ರೆ ಹುಳಿ ಹಾಕೊಳ್ರಿ, ಹುಣಸೆ ಹಣ್ಣು ಇತ್ತು ಅಂತ ಹೇಳಿದ್ರೆ. ಟೊಮೆಟೊ ಹಣ್ಣು ಬಿಟ್ಟು ಆಮೇಲೆ ಕಡೆ ಸ್ವಲ್ಪ ಉಪ್ಪು ಹಾಕೊಳ್ಳೋಣ್ರಿ. ಆಮೇಲೆ ಅರ್ಶಿನ ಪುಡಿ ಹಾಕೊಳ್ಳೋಣ. ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ರೈಸ್ ಹಾಕೊಂಬಿಡೋಣ. ಇವಾಗ ನೋಡ್ರಿ, ಚಿತ್ರಾನ್ನ ರೆಡಿ ಆತ. ಈಗ ಗ್ಯಾಸ್ ಆಫ್ ಮಾಡ್ಕೊಂಡು ಡಬ್ರಿ ಕೆಳಗೆ ಇಳಿಸ್ಕೊಂಬಿಡೋಣ.
ನೆಕ್ಸ್ಟ್ ಏನು ಮಮ್ಮಿ?
ನೆಕ್ಸ್ಟ್ ಕೊಬ್ಬರಿ ಉಂಡೆ ಮಾಡೋಣ ಈಗ.
ಕೊಬ್ಬರಿ ಉಂಡೆ.
ಹ್ಞೂ, ಕೊಬ್ಬರಿ ಉಂಡೆ ಮಾಡ್ಕೊಂಬಿಡೋಣ. ಹಾಂ, ಅದೊಂದು ಆತಂದ್ರೆ ಸ್ವೀಟ್ ಮುಗ್ದಂಗೆ ಆತಲ್ಲ. ಸ್ವೀಟಿಂದ ರೆಸಿಪಿ ಎಲ್ಲ ಮುಗ್ದಂಗೆ ಆಕೈತಿ. ಈಗ ಇಲ್ಲೊಂದು ಬಾಳ್ಗಿ ಇಡೋಣ, ಅದ್ರೊಳಗೆ ಬೆಲ್ಲ ಹಾಕೋಣ.
ಬೆಲ್ಲ ಕರಸ್ಕೋಬೇಕೇನ?
ಹ್ಞೂ ಹ್ಞೂ ಬೆಲ್ಲ ಕರಗಿಸ್ಕೋಬೇಕು ಇದನ್ನು.
ಬೆಲ್ಲ.
ಒಂದು ಹನಿ ನೀರು ಹಾಕೋಣ, ಇಷ್ಟ ಸಾಕು. ಸ್ವಲ್ಪ ಕರಗೈತೆ ಅಂದ್ರೆ ಈಗ ಇದನ್ನು ಕೇಳ ಆಸಿಪ, ಒಂದು ಮೊಸರಿನ ಪ್ಯಾಕೆಟ್ ತಂಬಪ್ಪ ಸಣ್ಣದು. ಈಗ ನೋಡ್ರಿ, ಇವಾಗ ಕೊಬ್ಬರಿ ಹಾಕೊಂಬಿಡೋಣ ಇದ್ರೊಳಗೆ. ಸ್ವಲ್ಪ ಸ್ವಲ್ಪ ಹಾಕಿ ನೋಡೋಣ ಹೆಂಗೆ ಇದಕ್ಕೆ ಅಷ್ಟಕ್ಕೆ ಅಣಕ್ಕೆ ಆಕೈತೋ ಇಲ್ಲ ಅಂತ ಹೇಳನ್ರಿ. ಹಿಂಗೆ ಕೈ ಆಡನ್ರಿ ಇದನ್ನ. ಈ ಥರ ಮಿಕ್ಸ್ ಮಾಡ್ಕೊಂಡ್ರಿ.
ಕೊಬ್ಬರಿ ಸ್ವಲ್ಪ ಐತೇನು ಮಮ್ಮಿ?
ಐತಿ ಮತ್ತು ಕೊಬ್ಬರಿ ಕೊಬ್ಬರಿ ಐತಿ. ಇದಕ್ಕೆ ಮತ್ತು ಆಣ ಕಡಿಮೆ ಆತು, ಕೊಬ್ಬರಿ ಭಾಳ ಆತು ಅಂತಂದ್ರೆ ಬೇಕಾದ್ರೆ ಮತ್ತೆ ಕುಡ್ಸ್ಕೊಳಕ್ ಬರ್ತೈತಿ.
ಹೌದು, ಆ ಕಡೆ ಇದು ಮತ್ತು ಕೊಬ್ಬರಿ ಜಾಸ್ತಿ ಹಾಕಿ ಆ ಕಡೆ.
ಹ್ಞೂ ಹ್ಞೂ ಹಂಗಾಗಬಾರ್ದು ಅಂತ ಮಾಡ್ತೀನಿ ನಾನು.
ಕೊಬ್ಬರಿ ಉಂಡಿನೂ ಚಲೋ ಆಕೈತಿ.
ಹ್ಞೂ, ಮಸ್ತ್ ಆಕೈತಿ ನೋಡಿ. ಒಂದು ಸ್ವಲ್ಪ ಹಾಕೊಳ್ಳೋಣ ಈಗ.
ಇವಾಗ ಏನು ಮಾಡೋಣ ಅಂದ್ರೆ ಸ್ವಲ್ಪ ಉಂಡೆ ಕಟ್ಕೊಂಬರೋಣ ಈಗ.
ಕರೆಕ್ಟ್ ಆತೇನಿ, ಇನ್ನೂ ಸ್ವಲ್ಪ ಇದಾತೆ ನೋಡು ಮಮ್ಮಿ.
ಕರೆಕ್ಟ್ ಆಕೈತಿ. ಇಲ್ಲಿ ನೋಡ್ರಿ, ಈ ಥರ ಉಂಡೆ ಕಟ್ಕೊಂಡ್ಬನ್ರಿ. ಇದನ್ನೇನು ಮಾಡೋಣಪ್ಪ ಅಂದ್ರೆ, ಬೇಕಂದ್ರೆ ಸ್ವಲ್ಪ ಕೊಬ್ಬರಿ ಸುಸ್ಲದೊಳಗೆ ಈ ಥರ ಓಡಾಡಿಸಿ ಉಳ್ಳಾಡಿಸಿ ಹಿಂಗೆ ತಕೊಂಬಿಡೋಣ್ರಿ ನೋಡಿರಿ.
ಅದು ಡಿಫ್ರೆಂಟ್ ಉಂಡೆ ಆತು ಮಮ್ಮಿ. ಕೊಬ್ಬರಿ ಉಂಡಿನೂ ಮಸ್ತ್ ಆಕೈತೆ ಬಿಡು ಮಮ್ಮಿ.
ಹ್ಞೂ, ಮಸ್ತ್ ಅಕ್ಕಮ್ಮ ಕೊಬ್ಬರಿ ಉಂಡೆ ಏನ ಮಸ್ತ್ ಅಕ್ಕ ಕೊಬ್ಬರಿ ಉಂಡೆ.
ಮತ್ತೆ ಮಾಡ್ಕೊಳ್ಳೋಣ.
ಹ್ಞೂ, ಸುಡ್ತೈತಿ ಬಾ ಇವ.
ಮಸ್ತ್ ಬಿಡು ಮಮ್ಮಿ ನಿಂದ.
ಹ್ಞೂ.
ಎಲ್ಲ ಬರ್ತೈತಿ, ಪಟ ಪಟ ಅಂತೇಳಿ ಮಾಡಿಬಿಡ್ತಿ.
ಏನು ನಮ್ಕಿನ ಮೊದಲು ಬೇರೆ ಹುಟ್ಟಿಲ್ಲ. ಮನುಷ್ಯರಿಗೆ ಮೊದಲು ಹುಟ್ಟಿರಂಗಿಲ್ಲ.
ಅದಂತೆ ನಾನು.
ಹ್ಞೂ, ಕಲಿಬೇಕಂತ ಹೇಳಿದ್ರೆ ಪಟ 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 ಆಕೈತಿ.
ಕೊಬ್ಬರಿ ಉಂಡೆ ರೆಡಿ ಆಗತ್ತೂರ್ರಿ ಇಲ್ಲಿ.
ಹ್ಞೂ, ಸ್ವಲ್ಪ ಕೊಬ್ಬರಿ ಹಿಂಗೆ ಹಚ್ಚಿನಿ ಅಂದ್ರೆ ಚಂದ ಕಾಣಿಸ್ತಾವ ಅಂತ ಹಚ್ಚಾಕತ್ತೀನಿ ಮೇಡಮ್.
ಟೇಸ್ಟ್ ಹಾಕೋ ಮಮ್ಮಿ ಅದು.
ಹ್ಞೂ, ಈ ಥರ. ಇನ್ನೂ ಸುಡಾಕೈತಿ ಇದು.
ಕೊಬ್ಬರಿ ಸುಸಲಾದ್ರು.
ಈಗ ಸಿಂಪಲ್ಲಾಗಿ ಒಂದು ಮೊಸರನ್ನ ರೆಡಿ ಮಾಡ್ಕೊಂಬಿಡೋಣ ರೀ.
ಮೊಸರನ್ನ ಮಮ್ಮಿ?
ಹ್ಞೂ, ಮೊಸರನ್ನ. ಇದ್ರ ಮ್ಯಾಗ ಸ್ವಲ್ಪ ಸಣ್ಣ ಉಳ್ಳಾಗಡ್ಡಿ, ಆಮೇಲೆ ಸಣ್ಣ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು.
ಉದುರ್ಸ್ಕೊಂಡ್ರ.
ಹ್ಞೂ, ಉದುರ್ಸ್ಕೊಂಬಿಡೋಣ. ಇಲ್ಲಿ ಸ್ವಲ್ಪ ಉಳ್ಳಾಗಡ್ಡಿ ಹಾಕೊಳ್ಳೋಣ ರೀ. ನಿಮಗೆ ಬೇಕಂದ್ರೆ ಬೆಳ್ಳುಳ್ಳಿನ ಹಾಕೋಬೋದು ರೀ, ಬೇಡ ಅಂದ್ರೆ ಇಲ್ಲ. ಆಮೇಲೆ ಕಡೆ ಸ್ವಲ್ಪ ಸಣ್ಣಗೆ ಹಚ್ದಂಥ ಮೆಣಸಿನ್ಕಾಯಿ, ಆಮೇಲೆ ಕಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಬಿಡಿ. ಸಿಂಪಲ್ ಆದಂಥ ಮೊಸರನ್ನ ರೀ ಇದು. ಈಗ ವಡ ಮಾಡ್ಕೊಳ್ಳೋಣಮ್ಮ.
ವಡ?
ಹ್ಞೂ, ವಡ ಈ ಥರ ತಟ್ಕೊಂಡು ವಡ ಮಾಡ್ಕೊಂಡಿದ್ದೀನಿ. ಏನು ಕಾದೈತಿ ಎಲ್ಲ ನೋಡಿನ ಹಾಕಿ.
ಕಾದಿಲ್ಲ ಇನ್ನ.
ಬೇಡ ಹಂಗಾದ್ರೆ ಹಾಕೋದು.
ನೋಡ ಹಾಕಿ.
ಕಾಯ್ಲಿ ಕಾಯ್ಲಿ.
ಹ್ಞೂ, ಏನು ಕಾದೈತೆ ಮಮ್ಮಿ?
ಹ್ಞೂ, ಕಾದೈತೆ, ಅದಕ್ಕೆ ಹಾಕಿಬಿಟ್ಟೆ. ಬಡ ಬಡ ಸ್ವಲ್ಪ ಫ್ರೈ ಆಗ್ಲವು ಕೆಳಗೆ. ಈಗ ಹೊಸದು ಬೇಡ.
ಹ್ಞೂ ಹ್ಞೂ ಆಯ್ತು.
ಅದ್ರ ಸಂಬಂಧ.
ಅದು ಮಮ್ಮಿ ವಡ?
ಹ್ಞೂ, ಮಾಡಕತ್ತೀನಿ. ಇನ್ನೊಂದೆರಡು ಹಾಕೋ.
ಹ್ಞೂ, ಮಾಡಿ.
ಇವಾಗ ನೋಡ್ರಿಪ್ಪ, ನಾನು ವರಮಹಾಲಕ್ಷ್ಮಿನ ಮನದಲ್ಲಿ ಸ್ಮರಿಸ್ಕೊಂತ ಆ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಿ ನಮಗೂ ಒಳ್ಳೇದು ಮಾಡಿ ಅಂತ ಹೇಳಂದು ನಾನು ಇವತ್ತು ನೈವೇದ್ಯ ರೂಪದಲ್ಲಿ ನಾನು ಇಷ್ಟು ಅಂದ್ರೆ 9 ಥರದ ಅಡುಗೆಗಳನ್ನು ನಾನು ಮನೆಯೊಳಗೆ ಮಾಡಿದ್ದೀನಿ ರೀ. ಮತ್ತು ನಮ್ಮ ಮನೆಯವ್ರು ಊಟ ಮಾಡುವಂಥ ಅಡುಗೆಗಳನ್ನು ನಾನು ಮಾಡಿದ್ದೀನಿ ಫ್ರೆಂಡ್ಸ. ಯಾಕಂತಿದ್ರೆ ನಾವು ಊಟ ಮಾಡಿ ಅವ್ರು ಊಟ ಮಾಡಿಲ್ಲ ಅಂದ್ರೆ ಚಲೋ ಅನ್ಸಂಗಿಲ್ಲ ರೀ. ಹಾಗಾಗಿ ಒಂದು ಎರಡು ಬಿಟ್ಟರೆ ನಡಿತೈತೆ ಅವ್ರು ಉಣ್ಣೋದು, ಉಳ್ಕಿದ್ದರು ಉಣ್ಣಂಗಿರ್ಬೇಕಲ್ರಿ. ಹಾಗಾಗಿ ನಾನು ಸಕ್ಕರೆ ಯೂಸ್ ಮಾಡಿಲ್ಲ ಇವತ್ತು, ಬೆಲ್ಲನ ಹಾಕಿ ನಾನು ಅಡುಗೆಗಳನ್ನು ಮಾಡಿದ್ದೀನಿ. ಅದು ಪುಳಿಯೋಗರೆ ಮಾಡಿದ್ದೀನಿ ರೀ, ಸ್ವಲ್ಪ ಸಿಂಪಲಾಗಿ ಮೊಸರನ್ನ ಮಾಡಿದೆ ರೀ. ಆಮೇಲೆ ಕಡೆ ಉಸುಳಿ ಮಾಡಿದೆ ರೀ ಕಡ್ಲಿದು, ಕೊಬ್ಬರಿ ಉಂಡೆ ಮಾಡಿದೆ ರೀ, ಹೋಳ್ಗೆ ಮಾಡಿದೆ ರೀ. ಆಮೇಲೆ ಕಡೆ ಇದು ಅಕ್ಕಿದ ಖೀರ್ ಇದು, ಆಮೇಲೆ ಕಡೆ ವಡಾ ಮಾಡಿದೆ ರೀ, ಗೋಧಿ ಹುಗ್ಗಿ ಮಾಡಿದೆ ರೀ, ಒಗ್ಗರಣೆ ಅನ್ನ ಮಾಡಿದ್ದೀನಿ ರೀ. ಇಷ್ಟು ನಾನಿವತ್ತು ಅಡುಗೆನ ಮಾಡೀನಿ ರೀ. ಇದನ್ನೇನು ಮಾಡೋಣ ಅಂದ್ರೆ ನಾವು ಸರ್ವ್ ಮಾಡೋಣ ಈಗ. ಸರ್ವ್ ಮಾಡಿ ಆಮೇಲೆ ಕಡೆ ನಿಮ್ಗೆ ತೋರಿಸ್ತೀನಿ ಹೆಂಗೆ ಸರ್ವ್ ಮಾಡಿದ್ದು ನಾನು ಅಂತ ಅಂದು. ಆಮೇಲೆ ಕಡೆ ನೀವು ಕಮೆಂಟ್ ಮಾಡಿ ಹೇಳಿ ನಾನು ಮಾಡಿದಂಥ ಅಡುಗೆ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗಿತ್ತಂದ್ರೆ, ಅಂದ್ರೆ ಉಂಡು ಬಿಟ್ಟಂತಲ್ರಿ, ಮಾಡ್ದಂಥ ರೀತಿ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಆರಿಫಾ, ಹೆಂಗೈತಿ ತಾಟ?
ಹ್ಞೂ ಸೂಪರ್ ಆಗೈತಿ.
ಹಾಂ, ವರಮಹಾಲಕ್ಷ್ಮಿದು ಹಬ್ಬದ ಸ್ಪೆಷಲ್ ಥಾಲಿ ನಮ್ಮದು, ಹೌದಿಲ್ಲ? ಚೆನ್ನಾಗೈತಮ್ಮ.
9 ಅಡುಗೆಗಳು
9 ಅಡುಗೆಗಳು ಅದ ಇಲ್ಲ, 9 ಅಡುಗೆಗಳು.
ಸೂಪರ್ ಆಗೈತಿ.
ನೋಡು,
ಸ್ವಲ್ಪ ಟೇಸ್ಟ್ ಮಾಡಿಬಿಡ ಹಂಗೆ.
ಟೇಸ್ಟ್ ಮಾಡೋಣ. ಆ ತಾಯಿನ ಮನದಲ್ಲಿ ಸ್ಮರಿಸ್ಕೊಂಡು. ಮೊದಲ ಸ್ವೀಟ್
ಗೋಧಿ ಹುಗ್ಗಿ ತಿಂತಿಲ್ಲ,
ಇದು ಮಸ್ತ್ ಇರುತ್ತಮ್ಮ.
ಅಕ್ಕಿ ಹುಗ್ಗಿ.
ಸೂಪರ್ ಆಗಿಪ್ಪ, ಮಸ್ತ್ ಆಗೈತಿ. ಸೀರ್ ನಿಲ್ಲಂಗಿಲ್ಲ ಹುಷಾರ. ಆಮೇಲೆ ಕಡೆ ಗೋಧಿ ಹುಗ್ಗಿ ನೋಡ್ತೀನಿ ನೋಡುವ. ಫಸ್ಟ್ ಟೈಮ್ ಮಾಡಿದ್ ನಾ ಗೋಧಿ ಹುಗ್ಗಿ. ಮಸ್ತ್ ಐತಾರಿಪ್ಪ, ಸೂಪರ್ ಆಗೈತಿ ಗೋಧಿ ಹುಗ್ಗಿ.
ಮಸ್ತ್ ಆಗೈತೆ.
ನಾನು ಮಾಡಿದ ರೀತಿಯಲ್ಲೇ ಗೋಧಿ ಹುಗ್ಗಿ ಮಾಡ್ರಿ ಮತ್ತು ಭಾಳ ಸಿಂಪಲ್ ಆಗಿಲ್ರಿ. ನೀವೇ ಮಾಡ್ರಿ, ತುಪ್ಪದ್ದು ತಡ್ಕ ಕೊಡ್ರಿ ಅದಕ್ಕೆ. ನಾ ಏನು ಮಾಡಿದೆ, ಅಮ್ಮಾಗ ಅವು ಅಲ್ಲಿ ಬರಂಗಿಲ್ಲ ಅದ್ರೊಳಗಿದ್ದು ಅಂತೇಳಿ ಅಂದು ಏನು ಮಾಡಿದೆ ನಾನು, ತಡ್ಕ ಕೊಡ್ಲಿಲ್ಲ ರೀ. ಮ್ಯಾಲೆ ತುಪ್ಪ ಹಾಕ್ತೀನಿ ರೀ, ಮ್ಯಾಲೆ ತುಪ್ಪ ಹಾಕಿ ಕೊಡ್ತೀನಿ ರೀ, ಚಲೋ ಹಾಕೋರಿ. ಆಮೇಲೆ ಕಡೆ ಇವು ಕೊಬ್ಬರಿ ಉಂಡೆ ನೋಡ್ರಿ, ಗಟ್ಟದಮ್ಮ ಇವು. ಇದು ಕೊಬ್ಬರಿ ಉಂಡೆ ರೀ. ಕೊಬ್ಬರಿ ಉಂಡಿನೂ ಸೂಪರ್ ರೀ, ಮಸ್ತ್ ಆಗ್ಯದ. ಈಗ ಈ ತಾಲಿ ಏನು ಮಾಡಪ್ಪ ಅಂದ್ರೆ ಅಮ್ಮ ಕೊಡನ್ರಿ, ಅಮ್ಮ ಟೇಸ್ಟ್ ಮಾಡಿ ಹೇಳ್ತಾರೆ. ವರಮಹಾಲಕ್ಷ್ಮಿ ಹಬ್ಬದ ಸ್ಪೆಷಲ್ ತಾಲಿ ನೋಡಮ್ಮ, 9 ಅಡಿಗೆಗಳು.
ಹೌದಾ? ಹ್ಞೂ. ಯವ್ವ, ಇದು ಎತ್ತಾಗಿದ್ದ ಉಡ್ಬೇಕನ್ನೋದು ಗೊತ್ತಾಗಂಗಿಲ್ಲ ಅಲ್ ಬೇ ಯವ್ವ.
ಎತ್ತಾಗಿನ ಥರ ಉಂಡ್ರಿ. ಸ್ವೀಟ್ ಗೋಧಿ ಹುಗ್ಗಿ ಅದು.
ಇದೇನು ಬೇ? ಅಯ್ಯ, ಇವು ಹಿಂಗೆ ಮಾಡಿದ್ರೆ ನೀವು ಗೋಧಿ ಹುಗ್ಗಿನ ನಾ ಮಾಡ್ದಂಗೆ ಮಾಡಿಲ್ಲ.
<laughs> ನೀವು ಮಾಡಿದ್ರೆ ಕುಡಿಯೋದ್ರ ಅದು ಘಟ ಘಟ.
ಹಂಗಾಗಿತ್ತಲ್ಲ, ನಿಮ್ದು ಚಲೋ ಆಗೈತಲ್ಲ. ಇದೇನು?
ಅದು ಅಕ್ಕಿ ಹುಗ್ಗಿರಿ.
ಅಕ್ಕಿ ಹುಗ್ಗಿ. ಇವು?
ಅವು ಕೊಬ್ಬರಿ ಉಂಡಿ ರೀ.
ಇವು. ಇದು?
ಪುಳಿಯೋಗರೆ ರೀ, ಒಗ್ಗರಣೆ ಅನ್ನ ರೀ, ಮೊಸರನ್ನ ರೀ, ಹೋಳ್ಗೆ ರೀ, ಕಡ್ಡಿ ಉಸುಳಿ ರೀ, ವಡ ರೀ.
ಇದು? ಇದು? ಹೋಳ್ಗೆ, ಹಾಂ. ಅಯ್ಯೋ ಅಯ್ಯೋ, ಮಸ್ತ್ ಐತೆ ಅಲ್ವಾ? ಎತ್ತಾಗಿದ್ದ ಉಣ್ಬೇಕು ಅನ್ನೋದು ಗೊತ್ತಾಗಲ್ದು.
ಸ್ವೀಟ್ಲಿಂತ ಶುರು ಮಾಡ್ರಿ, ಸ್ವೀಟ್ಲಿಂತ ರೀ.
ಸ್ವೀಟ್ಲಿಂದ ಶುರು ಮಾಡಿದ್ರೆ ಹೊಟ್ಟೆ ತುಂಬ ಫುಲ್ ಆಗಿಬಿಡ್ತೈತಿ.
ಯಾಕೆ ಫುಲ್ ಆಕೈತಿ ಒಂದು ಸ್ವಲ್ಪ ತಿನ್ನಿ.
ಮೊದಲು ಅದನ್ನು ತಿನ್ ಉಣ್ಬೇಕು, ಅನ್ನ ಉಣ್ಬೇಕು.
ಗೋಧಿ ಹುಗ್ಗಿ ಭಾಳ ದಿವಸ ಆಗೈತಿ ಬಿಡುವ, ಗೋಧಿ ಹುಗ್ಗಿ ಉಂಡಿದ್ದಿಲ್ಲ. ಇವತ್ತು ಚಲೋ ಆತವ ಇದು.
ಗೋಧಿ ಹುಗ್ಗಿ ಮಸ್ತ್ ಆಗೈತೆ.
ಭಾರಿ ಆಗೈತಿ ಬೇ, ಮಸ್ತ್ ಆಗೈತಿ. ಅಮೃತ ಉಂಡಂಗ ಆಕತೈತಿ ಬಿಡು.
ಅಮೃತ ಕುಡ್ದಂಗ ಆಗತೈತಿ, ಅಮೃತ ಕುಡ್ದಂಗ ಆಗೈತೆ. ಅಕ್ಕಿ ಹುಗ್ಗಿ ಭಾರಿ ಆಗೈತಮ್ಮ.
ಚಲೋ ಆಗೈತಿ, ಮಸ್ತ್ ಆಗೈತಿ.
ಒಂದು ತಾಟ್ ಕೊಡ್ತೀನಿ, ಅನ್ನದ ಹಾಕೊಂಡು ಉಂಡ್ಬಿಡ್ರಿ ಇನ್ನು.
ಇಲ್ಲಿವಾಗ ನಾವು ಊಟ ಮಾಡತ್ತೀವಿ ರೀ.
ಅಕ್ಕಿ ಹುಗ್ಗಿ ಹಾಕೊಳಕತ್ತೀನಮ್ಮ ನಾನು. ಅಕ್ಕಿ ಹುಗ್ಗಿ ಹಾಕೊಂಡು ಓರಿ.
ಸೂಪರ್ ಆಗೈತೆ ಮಮ್ಮಿ.
ಗೋಧಿ ಹುಗ್ಗಿ ಮಸ್ತ್ ಆಗೈತೆ.
ಮಸ್ತ್ ಆಗೈತೆ, ನಾನು ತಿಂದೆ.
ಸೂಪರ್ ಆಗಿದೆ ಅಂತ ನಾನು ತಿಂತೀನಿ. ನಾನು ಚಮಚ ಬೇಕು ಒಂದು ಸಣ್ಣದು. ಚಲೋ ಆಗೈತೆ ಅಂತಮ್ಮ ಊಟ.
ಚಲೋ ಆಗೈತಂತ.
ಬೆಲ್ಲ ಹಾಕಿ ಮಾಡಿ ತಗೋರಿ ನಿಮ್ಮ ಸಂಬಂಧ ರೀ.
ಗೋಧಿ ಹುಗ್ಗಿ, ಅಕ್ಕಿ ಹುಗ್ಗಿ ಅಂದ್ರೆ ಭಾಳ ಇಷ್ಟ.
ಭಾಳ ಇಷ್ಟ ಅವ್ರಿಗಿನ. ಹಂಗಾಗಿ ನಾನು ಅದಕ್ಕೆ ಇದನ್ನ ಹಾಕಿದ್ದೆ, ಸಕ್ಕರೆ ಹಾಕಿದ್ನಲ್ಲ. ಈ ಸಲ ಬೆಲ್ಲ ಹಾಕಿ ಮಾಡಿದೆ, ಕೊಬ್ಬರಿ ಉಂಡೆ ಬೆಲ್ಲ ಹಾಕಿದೆ.
ಚಲೋ ಆತು.
ಎಲ್ಲ ಒಟ್ಟು ಬೆಲ್ಲ ಯೂಸ್ ಮಾಡಿದ್ದು ನಾನು ಇವತ್ತು.